ಎಷ್ಟು ಚಳಿ ಇದೆ ನೋಡಿ, ನಾನು ಫುಲ್ಲು ಕವರ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಹಾಂ, ಸಖತ್ ಚಳಿ ತಡೀತಾ ಇದೆ, ಎಲ್ಲ ಕವರ್ ಮಾಡ್ಕೊಂಡಿದ್ದೀನಿ, ತೆಗಿತಾ ಇದ್ದೀನಿ ಫೋಟೋಗೋಸ್ಕರ. ತುಂಬ ಚಳಿ ಇದೆ. ಸ್ವಲ್ಪ ಬಟ್ಟೆ ಮೇಲೆ ಬಂದ ಸಾಕು ಸಾಕು ಅಷ್ಟು ಚಳಿ ಆಗುತ್ತೆ. ಸಾವಿರದ ಐನೂರು ಅಡಿ ಎತ್ತರದಲ್ಲಿದ್ದೀವಿ ನಾವು ಇವಾಗ. ಸಾ ಸಮುದ್ರ ಮಟ್ಟದ ಸಾ ಹದಿನೈದು ಸಾವಿರ ಅಡಿ ಎತ್ತರದಲ್ಲಿದ್ದೀವಿ. ಅಷ್ಟು ಚಳಿ, ತಡ್ಕೊಳಕ್ಕಾಗದಷ್ಟು ಚಳಿ. ನೋಡಿ, ಆಕಾಶದಿಂದ ಇಳಿದು ಬರ್ತಾ ಇದೆ ಗಂಗೆ. ಹ್ಞೂ, ನೋಡೋದಕ್ಕೆ ಕಾಣಿಸುತ್ತೆ, ಹೌದು, ನೋಡೋದಕ್ಕೆ ಇಷ್ಟು ಚಿಕ್ಕದಾಗಿ ಕಾಣಿಸುತ್ತೆ, ಇದು ಚಿಕ್ಕದಾಗಿಲ್ಲ, ತುಂಬ ಎತ್ತರದಲ್ಲಿದೆ ಇದು. ನೋಡಲಿಕ್ಕೆ ಸಿಂಪಲ್ ಆಗಿ ನಾನು ಕ್ಯಾಮ್ರಾ ಹಿಡ್ಕೊಂಡಿರ್ತಾರೆ, ಹೀಗೆ ಕಾಣಿಸ್ತಾ ಇದೆ. ಜೋಗ್ ಫಾಲ್ಸ್ಗಿನ್ನ ಎತ್ತರ ಇರಬೇಕನ್ನಪ್ಪ, ಅಥವಾ ಜೋಗ್ falls ಅಷ್ಟು ಎತ್ತರ ಅಂತೂ ಇದೆ, ಎಷ್ಟು ಎತ್ತರ ಅಂತ ಗೊತ್ತಿಲ್ಲ, ಗೂಗಲ್ ಸರ್ಚ್ ಮಾಡಿ ಹೇಳ್ತೀನಿ. ಸಖತ್ತಾಗಿದೆ ಮಾತ್ರ falls. ಆದರೆ ನೀರು ಮಾತ್ರ ಖಂಡಿತ ಮುಟ್ಟಕ್ಕಾಗಲ್ಲ, ಅಷ್ಟು ಚಳಿ. ಐಸೇ ಕರಗಿ ನೀರಾಗಿ ಹರಿದು ಬರ್ತಾ ಇರೋದ್ರಿಂದ ಖಂಡಿತ ನೀರನ್ನು ಬೆಳ್ಳಲ್ಲಿ ಮುಟ್ಟಕ್ಕಾಗಲ್ಲ. ಏನೋ ಮಧ್ಯಾಹ್ನದಲ್ಲಿ ಮುಟ್ಬೋದು ಅಷ್ಟೇ, ರಾತ್ರಿ ಹೊತ್ತಂತೂ ಖಂಡಿತ ಮುಟ್ಟಕ್ಕಾಗಲ್ಲ. ಸಾಯಂಕಾಲ ಮೂರು ಗಂಟೆ ಮೇಲೆ ನೀರು ಮುಟ್ಟೋರು ಭಾಳ ಗಟ್ಟಿವಂತರು ಅಂತ ನಾನು. ನಾವು ಬೆಂಗಳೂರಿಯನ್ಸ್ ಅಂತೂ ಖಂಡಿತ ಈ ನೀರು ಮುಟ್ಟಕ್ಕಾಗಲ್ಲ ಬಿಡಿ, ಅಷ್ಟು ತಣ್ಣಗೆ ಹರಿತಾ ಇದೆ. ಅವ್ರು ಹೇಳ್ಬಿಟ್ಟಿದ್ದಾರೆ ಎರಡೆರಡು ಗ್ಲೌಸ್ ಹಾಕೋಬೇಕು ನೀವು ಅಂತ ಅಂದ್ಬಿಟ್ಟು. ಇಲ್ಲಿಯವರೆಲ್ಲ ಫಸ್ಟು ನಾವು ಬೆಂಗಳೂರಿಯನ್ಸ್ ಅಂದರೆ ಫಸ್ಟ್ ಹೇಳ್ತಾರೆ, ನೀವು ಮೊದಲು ಎರಡು ಸ್ವೆಟ್ರ್ ಹಾಕೊಳ್ಳಿ, ಎರಡು ಗ್ಲೌಸ್ ಹಾಕೊಳ್ಳಿ ಅಂತ.